ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ತೊಗರಿ ರೇಟ್ ಏನಾಗಿದೆ ನೋಡೋಣ ಬನ್ನಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಹಿತಿ ಸಂಪೂರ್ಣವಾಗಿ ಕೊಡ್ತಾ ಹೋಗ್ತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಹಾಗಾದರೆ ಅರ್ಥ ಆಗುತ್ತೆ ನಿಮಗೂ ಕೂಡ. ರಾಯಚೂರು, ಕಲಬುರಗಿ, ವಿಜಯಪುರ, ಬಳ್ಳಾರಿ, ಬೀದರ್, ಯಾದಗಿರಿ ಮುಂತಾದ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ನಮ್ಮದು ಕೂಡ APMC market ಇದೆ. ನೀವೇನಾದರೂ ತೊಗರಿ, ಕಡಲೆ, ಜೋಳ ಮುಂತಾದ ಏನಾದರೂ ಸೇಲ್ ಮಾಡಬೇಕಿದ್ರೆ ಖಂಡಿತವಾಗಿಯೂ ಸೇಲ್ ಮಾಡಿ. ನಾನು ಕೂಡ ತೊಗರಿ ಪರ್ಚೇಸ್ ಮಾಡ್ಕೊಳ್ತೀನಿ ನೋಡಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಮತ್ತು ವಾಟ್ಸಪ್ ಗ್ರೂಪ್ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡ್ತೀನಿ. ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇದೇ ಥರ ಅಪ್ಡೇಟ್ ಬರ್ತಾ ಇರ್ತವೆ, ಅದಕ್ಕಾಗಿ ನೋಡಿ. ಲಿಂಗಸೂರು ಮಾರ್ಕೆಟ್, ನಮ್ಮ ಲಿಂಗಸೂರು ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೆಸೆಂಟ್ ತೊಗರಿ ರೇಟ್ ಬಂದುಬಿಟ್ಟು 8,000 ರೂಪಾಯಿಂದ ಹಿಡಿದು 8,400, 8,680, 8,700 ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಪ್ರತಿ 100 ಕೆಜಿಗೆ ಆಗಿದೆ ಅಂತಲೇ ಹೇಳ್ಬೋದು ರಾಯಚೂರು ಮಾರ್ಕೆಟ್. ಅದೇ ಕಲಬುರಗಿ ಮಾರ್ಕೆಟ್ ನೋಡ್ತೋಗೋಣ. ಕಲಬುರಗಿ ಮಾರ್ಕೆಟ್ನಲ್ಲಿ ರೇಟ್ ಬಂದುಬಿಟ್ಟು ಪ್ರತಿ 100 ಕೆಜಿಗೆ, ಪ್ರತಿ ಕ್ವಿಂಟಲ್ಗೆ 7,700 ರೂಪಾಯಿಂದ ಹಿಡಿದು 8,600, 9,020 ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಕಲಬುರಗಿ ಮಾರ್ಕೆಟ್ ಪ್ರತಿ 100 ಕೆಜಿಗೆ ಆಗಿದೆ ನೋಡಿ. ಇದು ಟಾಪ್ ಕ್ವಾಲಿಟಿ ರೇಟ್, ಇದು ಮಾರ್ನಿಂಗ್ ರೇಟ್ ಆಗಿರುತ್ತೆ, ಬೆಳಗಿನ ರೇಟ್ ಆಗಿರುತ್ತೆ ನೋಡಿ. ಅದೇ ರಾಯಚೂರು ಮಾರ್ಕೆಟ್ ನೋಡ್ತೋಗೋಣ. ರಾಯಚೂರು ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು 7,500 ರೂಪಾಯಿಂದ ಹಿಡಿದು 8,400, 8,700 ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ. ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಪ್ರತಿ 100 ಕೆಜಿಗೆ ಆಗಿರುತ್ತೆ ನೋಡಿ. ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ನನ್ನ ಗ್ರೂಪ್ನಲ್ಲೇ ತಿಳಿಸ್ಕೊಡ್ತೀನಿ, ಜಾಯ್ನ್ ಆಗಿದ್ದರೆ ಅಲ್ಲೇ ನಿಮಗೆ ಮಾಹಿತಿ ಸಿಗ್ತಾ ಇರುತ್ತೆ. ಯಾದಗಿರಿ ಮಾರ್ಕೆಟ್ ಬಂದುಬಿಟ್ಟು 7,800 ರೂಪಾಯಿಂದ ಹಿಡಿದು 8,800 ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ 100 ಕೆಜಿಗೆ ಟಾಪ್ ಕ್ವಾಲಿಟಿ ರೇಟ್, ಪ್ರತಿ ಟಾಪ್ ಕ್ವಾಲಿಟಿ ರೇಟ್ ತೊಗರಿ ರೇಟ್ ಆಗಿರುತ್ತೆ ನೋಡಿ ಯಾದಗಿರಿ ಮಾರ್ಕೆಟ್ನಲ್ಲಿ. ಅದೇ ಬೀದರ್ ನೋಡ್ತೋಗೋಣ. ಬೀದರ್ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಬೀದರ್ ಮಾರ್ಕೆಟ್ ಬಂದುಬಿಟ್ಟು 7,800 ರೂಪಾಯಿಂದ ಹಿಡಿದು 8,600, 9,200 ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ಅಂತಲೇ ಹೇಳ್ಬೋದು ಬೀದರ್ ಮಾರ್ಕೆಟ್ ಪ್ರತಿ 100 ಕೆಜಿಗೆ. ಅದೇ ವಿಜಯಪುರ ಮಾರ್ಕೆಟ್ ರೇಟ್ ನೋಡ್ತೋಗೋಣ. ವಿಜಯಪುರ್ನಲ್ಲಿ ಏನು ರೇಟ್ ಆಗಿದೆ ಅಂತಂದರೆ 7,800 ರೂಪಾಯಿಂದ ಹಿಡಿದು 8,100, 8,250 ರೂಪಾಯಿ, 8,300 ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಪ್ರತಿ 100 ಕೆಜಿಗೆ ಆಗಿದೆ. ಅದೇ ಬಳ್ಳಾರಿ ಮಾರ್ಕೆಟ್ ನೋಡ್ತೋಗೋಣ. ಬಳ್ಳಾರಿ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. 7,500 ರೂಪಾಯಿಂದ ಹಿಡಿದು 8,000, 8,400 ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಪ್ರತಿ 100 ಕೆಜಿಗೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಮತ್ತೆ ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಪ್ಪದೇ ಕಾಮೆಂಟ್ ಮಾಡಿ. ಹಲವಾರು ರೈತರು ಕೂಡ ನೋಡ್ತಾ ಇರ್ತಾರೆ, ಹಾಗಾಗಿ ಕೂಡ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಇದು ಇವತ್ತಿನ ರೇಟ್ ಆಗಿರುತ್ತೆ. ಇದು ಮಾರ್ನಿಂಗ್ ರೇಟ್ ಮತ್ತು ಮಧ್ಯಾಹ್ನ ರೇಟ್ ಮತ್ತು ಸಾಯಂಕಾಲ ರೇಟ್ ಚೇಂಜ್ ಆಗ್ತಾನೆ ಇರುತ್ತೆ. ಆ ಚೇಂಜ್ ಆಗುವ ರೇಟ್ ಬಂದುಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಮಧ್ಯಾಹ್ನ ಮತ್ತು ಸಾಯಂಕಾಲ ಅಥವಾ ಗ್ರೂಪ್ ಜಾಯ್ನ್ ಆಗಿದ್ದರೆ ಗ್ರೂಪಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಇದೇ ಥರ ಅಪ್ಡೇಟ್ ಕೊಡ್ತಾ ಇರ್ತೀನಿ ನೋಡಿ. ಹಾಗಾಗಿ ಇದೇ ಮೊದಲ ಬಾರಿಗೆ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದೇ ರೀತಿಯಾಗಿ ಬೆಲೆಗಳ ಬಗ್ಗೆ ಮಾಹಿತಿ ಬೇಕಿದ್ದರೂ ಕೂಡ ಕಾಮೆಂಟ್ ಮಾಡಿ, ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ. ನಾನು ಕೂಡ ತೊಗರಿ, ಕಡಲೆ ಮುಂತಾದವನ್ನು ಪರ್ಚೇಸ್ ಮಾಡ್ಕೊಳ್ತೀನಿ. ನಮ್ಮದು ಕೂಡ APMC market ಇದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಪರ್ಚೇಸ್ ಕೂಡ ಮಾಡ್ಬೋದು. ಇದೇ ಥರ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.